18 ವರ್ಷಗಳ ನಂತರ ಗೆದ್ದಿದೆ. ಅದರಲ್ಲಿ ಬೆಂಗಳೂರಿನವರು ಒಬ್ಬರೋ ಇಬ್ಬರೋ ಇರಬೇಕು ಅಷ್ಟೇ. ಆರ್ ಸಿ ಒಬ್ಬರ ಒಬ್ಬರಿದ್ರು. ಅವ್ರು ಯಾರವರು ರಣಜಿ ಟ್ರೋಫಿ ಅಧ್ಯಕ್ಷರಾಗಿ ಕ್ಯಾಪ್ಟನ್ ಆಗಿದ್ರಲ್ಲ, ಗೊತ್ತಿಲ್ವಾ ನಿಂಗೇನು? ಗೊತ್ತಿಲ್ಲ, ಕ್ರಿಕೆಟ್ ಗೊತ್ತಿಲ್ಲ ಚಿನ್ನರಪ್ಪ. Ranji trophy captain,
ನಿಮ್ಮಂಗೆ ಕ್ರಿಕೆಟ್ ಫ್ಯಾನ್ ಅಲ್ಲ ಅವರು. ನೀವು
cricket follower ನಾನು ಅಷ್ಟೇ, ಫ್ಯಾನ್ ಅಲ್ಲ. ನನಗೆ ಕ್ರಿಕೆಟ್ ಫ್ಯಾನ್ ಆಗಿಬಿಟ್ರೆ ಏನಾಗ್ಬಿಡ್ತದೆ?
RCB fan ಅಲ್ಲ, ಕ್ರಿಕೆಟ್ ಫ್ಯಾನ್.
ಕ್ರಿಕೆಟ್ ಫ್ಯಾನ್ ಅಷ್ಟೇ. ನೋ ನೋ ನೋ, ಕ್ರಿಕೆಟ್ ಫ್ಯಾನು ಅಲ್ಲ, ಕ್ರಿಕೆಟ್ ಫಾಲೋಯರ್. ನಾನು ಕ್ರಿಕೆಟ್ ಆಡಿಲ್ಲ ಯಾವತ್ತೂ. ನಿಜ ಹೇಳಬೇಕು ಅಂದರೆ ಹೈಸ್ಕೂಲ್ನಲ್ಲಿ ಇರುವಾಗ ಗಲಾಟೆ ಮಾಡಿ ಒಂದೊಂದು ಸಾರಿ ಬ್ಯಾಟ್ ಔಟ್ ಆಗಿಬಿಡುವೆ, ಅದರಿಂದ ಆಡೋದೇ ಬಿಟ್ಬಿಟ್ಟೆ ನಾನು. Agarwal, Agarwal, correct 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 correct, Agarwal. ಇಬ್ಬರು ಜನ ಕರ್ನಾಟಕದವರು ಆಡಿದರು. ಅವರು ಎಲ್ಲ ಮ್ಯಾಚ್ಗಳನ್ನು ಆಡಲಿಲ್ಲ, ಕೆಲವು ಮ್ಯಾಚ್ಗಳನ್ನು ಆಡಿದರು. ಆದರೆ ಕೊಹ್ಲಿ ಎಲ್ಲ ಮ್ಯಾಚ್ಗಳಲ್ಲೂ ಆಡಿದರು. ನಾನು ಕೆಲವು ಮ್ಯಾಚ್ಗಳನ್ನ ನೋಡಿದ್ದೆ, ಕ್ರಿಕೆಟ್ ಸ್ಟೇಡಿಯಂಗೂ ಹೋಗಿ ನೋಡಿದ್ದೆ. ಬೆಂಗಳೂರಿನಲ್ಲಿ ಮ್ಯಾಚ್ಗಳು ನಡೆದಾಗ ಕ್ರಿಕೆಟ್ ಸ್ಟೇಡಿಯಂನಲ್ಲೂ ಕೂಡ ಹೋಗಿ ನೋಡಿದ್ದೆ.